ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ಗಳನ್ನು ನೋಡೋಣ. ಟಿಪ್ ನಂಬರ್ 1, ನಾವು ಮಿಕ್ಸಿ ಜಾರನ್ನು ಏನಾದರೂ ರುಬ್ಬಿದ ತಕ್ಷಣ ಎಷ್ಟೇ ಕ್ಲೀನಾಗಿ ವಾಶ್ ಮಾಡಿದ್ರೂ ಕೂಡ ಆ ಬ್ಲೇಡ್ ಇರುತ್ತಲ್ಲ ಮಿಕ್ಸಿ ಜಾರ್ ಒಳಗಡೆ, ಆ ಬ್ಲೇಡ್ ಮಧ್ಯದಲ್ಲಿ ಸಂಧಿ ಸಂಧಿಯಲ್ಲಿ ಸ್ವಲ್ಪ ಗಲೀಜು ಅನ್ನೋದು ಉಳ್ಕೊಂಬಿಟ್ಟಿರುತ್ತೆ. ನಾವೆಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಗಲೀಜು ಅನ್ನೋದು ಹೋಗೋದಿಲ್ಲ, ಎಷ್ಟೇ ತಿಕ್ಕಿದ್ರೂ ಕೂಡ ಹೋಗೋದಿಲ್ಲ. ಹಾಗಾಗಿ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ, ತುಂಬಾ ಸರಳವಾದ ಟಿಪ್ಸ್. ನೀವು ಯಾವಾಗಲೇ ಆದರೂ ಮಿಕ್ಸಿ ಜಾರನ್ನು ಉಪಯೋಗ ಮಾಡಬೇಕಾದ್ರೆ, ಇಲ್ಲಾಂದರೆ ಮಿಕ್ಸಿ ಜಾರನ್ನು ವಾಶ್ ಮಾಡಿ ಇಟ್ಟಿರ್ತೀರಲ್ಲ, ಆ ನಂತರ ಈ ಟಿಪ್ಸನ್ನು ಫಾಲೋ ಮಾಡಿ. ಮಿಕ್ಸಿ ಜಾರ್ ಒಳಗಡೆ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕಿ, ಪುಡಿ ಉಪ್ಪನ್ನು ಹಾಕಿ, ನಂತರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಬ್ಲೆಂಡ್ ಮಾಡಿ. ಈ ರೀತಿಯಾಗಿ ಬ್ಲೆಂಡ್ ಮಾಡೋದ್ರಿಂದ ಆ ಮಿಕ್ಸಿ ಜಾರ್ ಒಳಗಡೆ ಇರುವಂಥ ಬ್ಲೇಡ್ ಮಧ್ಯದಲ್ಲಿ ಸಿಗಾಕೊಂಡಿರುವಂಥ ಎಲ್ಲ ಗಲೀಜು ಕೂಡ ಹೊರಗೆ ಬರುತ್ತೆ. ನೋಡಿ ಎಷ್ಟು ಗಲೀಜು ಬಂದಿದೆ. ನಾವೇನು ಅಂದ್ಕೊಂಡ್ಬಿಡ್ತೀವಿ ಅಂದರೆ ಎಷ್ಟು ಕ್ಲೀನಾಗಿ ತೊಳೆದಿಟ್ಬಿಟ್ಟಿರ್ತೀವಿ ಮಿಕ್ಸಿ ಜಾರನ್ನ, ಏನೂ ಇಲ್ಲ ಅದರೊಳಗಡೆ ಗಲೀಜು ಅಂತ ಅಂದ್ಕೊಂಡಿರ್ತೀವಿ. ಖಂಡಿತವಾಗಿಯೂ ಇಲ್ಲ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರು, ಎಷ್ಟೇ ಸೋಪ್ ಹಾಕಿ ಉಜ್ಜಿದ್ರೂ ಕೂಡ ಆ ಬ್ಲೇಡ್ ಮಧ್ಯದಲ್ಲಿ ಇರುವಂಥ ಗಲೀಜನ್ನು ನಮ್ಮ ಕೈಲಿ ತೆಗೆಯೋದಕ್ಕೆ ಆಗೋದೇ ಇಲ್ಲ. ಆಗ ಈ ಸ್ವಲ್ಪ ನೀರನ್ನು ಹಾಕಿ ಉಪ್ಪನ್ನು ಹಾಕಿ ಬ್ಲೆಂಡ್ ಮಾಡಿ. ಉಪ್ಪಿರಲಿಲ್ಲ ಅಂದರೂ ಬರೀ ನೀರನ್ನು ಹಾಕಿ ಕೂಡ ಈ ರೀತಿಯಾಗಿ ಬ್ಲೆಂಡ್ ಮಾಡಿದ್ರೆ ಅದರೊಳಗಡೆ ಮಿಕ್ಸಿ ಜಾರ್ ಬ್ಲೇಡ್ ಮಧ್ಯದಲ್ಲಿ ಇರುವಂಥ ಎಲ್ಲ ಗಲೀಜು ಕೂಡ ಹೊರಗೆ ಬರುತ್ತೆ. ಟಿಪ್ ನಂಬರ್ 2, ಫ್ರಿಡ್ಜ್ನಿಂದ ಏನಾದರೂ ಕೆಟ್ಟ ಸ್ಮೆಲ್ ಬರ್ತಾ ಇದ್ದರೆ ಆ ಕೆಟ್ಟ ಸ್ಮೆಲ್ಲನ್ನು ಹೋಗಲಾಡಿಸೋದಕ್ಕೆ ಈ ಟಿಪ್ಸನ್ನು ಫಾಲೋ ಮಾಡಿ. ಆ ಫ್ರಿಡ್ಜ್ನಲ್ಲಿ ಬರುವಂಥ ಕೆಟ್ಟ ಸ್ಮೆಲ್ಲನ್ನು ಹೋಗಲಾಡಿಸೋದಕ್ಕೆ ಹಲವಾರು ಟಿಪ್ಸ್ಗಳು ಇವೆ. ನಾನಿವತ್ತು ತುಂಬಾ ಸರಳವಾದ ಸಿಂಪಲ್ ಆಗಿರುವಂಥ ಟಿಪ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಡಬ್ಬಿ ಅಥವಾ ಒಂದು ಬೌಲಲ್ಲಿ ಒಂದು ಸ್ಪೂನಷ್ಟು ಸೋಡಾವನ್ನು ಹಾಕಿ ಅದನ್ನು ಫ್ರಿಡ್ಜ್ನಲ್ಲಿ ಯಾವುದಾದ್ರೂ ಒಂದು ಕಾರ್ನರಲ್ಲಿ, ಒಂದು ಮೂಲೆಯಲ್ಲಿ ಇಟ್ಬಿಡಿ. ಇದರಿಂದ ಫ್ರಿಡ್ಜ್ನಿಂದ ಯಾವುದೇ ಒಂದು ಕೆಟ್ಟ ಸ್ಮೆಲ್ ಅನ್ನೋದು ಕೂಡ ಬರೋದಿಲ್ಲ. ಆದರೆ ವಾರಕ್ಕೊಮ್ಮೆ ಇಲ್ಲಾಂದರೆ ಒಂದು 10 ದಿನಕ್ಕೆ ಒಂದ್ಸಲಿ ಸೋಡಾವನ್ನು ತೆಗೆದುಬಿಟ್ಟು ಹೊಸದಾಗಿ ಸೋಡಾವನ್ನು ಇಡಬೇಕು. ನೀವು ಕಂಟಿನ್ಯೂಸ್ ಆಗಿ ತಿಂಗಳಾನ್ಗಟ್ಟಲೆ ಆ ಸೋಡಾವನ್ನು ಅಲ್ಲೇ ಬಿಟ್ಟರೆ ಫ್ರಿಡ್ಜ್ನಿಂದ ಕೆಟ್ಟ ಸ್ಮೆಲ್ ಬರೋದನ್ನ ತಡೆಯೋದಕ್ಕಾಗಲ್ಲ. ಹಾಗಾಗಿ ವಾರ ಇಲ್ಲಾಂದರೆ 10 ದಿನಕ್ಕೊಮ್ಮೆ ಆ ಫ್ರಿಡ್ಜ್ನಲ್ಲಿ ಇಟ್ಟಿರುವಂಥ ಸೋಡಾವನ್ನು ತೆಗೆದು ಹೊಸದಾಗಿ ಸೋಡಾವನ್ನು ಇಡಿ. ಹಾಗೆಯೇ ಇನ್ನೂ ಒಂದು ಸರಳವಾದ ಟಿಪ್ಸ್ ಇದೆ. ನಿಂಬೆಹಣ್ಣಿನ ಅರ್ಧ ಹೋಳನ್ನು ಕೂಡ ಫ್ರಿಡ್ಜ್ನ ಯಾವುದಾದ್ರೂ ಒಂದು ಕಾರ್ನರಲ್ಲಿ ಇಡೋದ್ರಿಂದ ಫ್ರಿಡ್ಜ್ನಿಂದ ಬರುವಂಥ ಕೆಟ್ಟ ಸ್ಮೆಲ್ಲನ್ನು ತಡಿಬೋದು. ಹಾಗೆಯೇ ನೀವು ಸ್ಕ್ವೀಸ್ ಮಾಡಿ ನಿಂಬೆಹಣ್ಣಿನ ಸಿಪ್ಪೆಯನ್ನು ಬಿಸಾಕ್ತೀರ ನೋಡಿ, ಅದನ್ನ ಬಿಸಾಕೋ ಬದಲು ಕೂಡ ನೀವು ಫ್ರಿಡ್ಜ್ನ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಟರೂ ಕೂಡ ಅದರಿಂದ ಕೂಡ ಫ್ರಿಡ್ಜ್ನಿಂದ ಯಾವುದೇ ಒಂದು ಕೆಟ್ಟ ಸ್ಮೆಲ್ ಅನ್ನೋದು ಬರೋದಿಲ್ಲ. ಈ ಸರಳವಾದ ಟಿಪ್ಸನ್ನು ಫಾಲೋ ಮಾಡಿ. ಈ ಟಿಪ್ಸ್ಗಳು ನಿಮಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಜೊತೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಿಪ್ ನಂಬರ್ 3, ಕೈ ಬೆರಳುಗೆ ಇಲ್ಲ ಕಾಲು ಬೆರಳುಗಳಿಗೆ ನಾವು ನೇಲ್ ಪಾಲಿಷನ್ನು ಹಾಕೊಂಡಾಗ, ಅಂದರೆ ಉಗುರು ಬಣ್ಣವನ್ನು ಹಾಕೊಂಡಾಗ ಆ ನೇಲ್ ಪಾಲಿಷನ್ನು ತೆಗಿಬೇಕು ಅಂದರೆ ನೇಲ್ ಪಾಲಿಷ್ ರಿಮೂವರ್ ಅಂತ ಬರುತ್ತೆ. ಅದನ್ನು ಉಪಯೋಗ ಮಾಡಿಕೊಂಡು ಒಂದು ಕಾಟನ್ ಮೇಲೆ ಹಾಕ್ಕೊಂಡು ತೆಗೆದ್ರೆ ನೇಲ್ ಪಾಲಿಷ್ ಸಂಪೂರ್ಣವಾಗಿ ಬರುತ್ತೆ. ಆದರೆ ಕೆಲವೊಮ್ಮೆ ನೇಲ್ ಪಾಲಿಷ್ ರಿಮೂವರ್ ಮನೆಯಲ್ಲಿ ಖಾಲಿಯಾದಾಗ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ನೋಡಿ, ಹ್ಯಾಂಡ್ ಸ್ಯಾನಿಟೈಸರ್ ಎಲ್ಲರ ಮನೆಯಲ್ಲೂ ಕೂಡ ಈಗ ಇರುತ್ತೆ. ಅದರಲ್ಲೂ ಕೊರೋನಾ ಬಂದ ಮೇಲಂತೂ ಕೂಡ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಂದು ಚಿಕ್ಕ ಬಾಟಲಲ್ಲಾದರೂ ಹ್ಯಾಂಡ್ ಸ್ಯಾನಿಟೈಸರ್ನ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ.
ಕಾಟನ್ಗೆ ಸ್ವಲ್ಪ ಜಾಸ್ತಿನೇ ಹ್ಯಾಂಡ್ ಸ್ಯಾನಿಟೈಸರ್ನ ಹಾಕ್ಕೊಂಡು ನೇಲ್ ಪಾಲಿಷ್ ಮೇಲೆ, ಉಗುರಿನ ಮೇಲೆ ಚೆನ್ನಾಗಿ ಸ್ವಲ್ಪ ಪ್ರೆಷರ್ ಹಾಕಿ ತಿಕ್ಕಬೇಕು. ಸುಮ್ಮನೆ ಹಿಂಗಂದರೆ ಹೋಗ್ಬಿಡೋದಿಲ್ಲ. ಸ್ವಲ್ಪ ಪ್ರೆಷರ್ ಹಾಕಿ ತಿಕ್ಕಿ ನಂತರ ನಿಮ್ಮ ಉಗುರಿನಿಂದ ಅಥವಾ ಒಂದು ಕೈಯಿಂದ ಆ ನೇಲ್ ಪಾಲಿಷ್ ಮೇಲೆ ಸ್ವಲ್ಪನೇ ಹಿಂಗೆ ಸ್ಕ್ರ್ಯಾಚ್ ಮಾಡಿದ್ರೆ ಸಂಪೂರ್ಣವಾಗಿ ನೇಲ್ ಪಾಲಿಷ್ ಅನ್ನೋದು ರಿಮೂವ್ ಆಗುತ್ತೆ. ಈ ಒಂದು ಟಿಪ್ಸನ್ನು ನೇಲ್ ಪಾಲಿಷ್ ರಿಮೂವರ್ ಇಲ್ಲದೇ ಇದ್ದಾಗ ಈ ಟಿಪ್ಸನ್ನು ಫಾಲೋ ಮಾಡಿ ನೋಡಿ, ಖಂಡಿತ ವರ್ಕ್ ಆಗುತ್ತೆ. ಟಿಪ್ ನಂಬರ್ 4, ಒಂದು ಬೌಲಲ್ಲಿ ಒಂದು ಸ್ವಲ್ಪ ಅಂದರೆ ಅರ್ಧ ಗ್ಲಾಸ್ ನೀರನ್ನು ಹಾಕಿ ಅದಕ್ಕೆ 2 ಕರ್ಪೂರವನ್ನು ಪುಡಿ ಮಾಡಿ ಹಾಕಿ ನಂತರ ಒಂದು ಸ್ವಲ್ಪ ಅರಿಶಿಣವನ್ನು ಹಾಕಬೇಕು. ಅರಿಶಿಣವನ್ನು ಸ್ವಲ್ಪ ಕಡಿಮೆನೇ ಹಾಕಿ ನಂತರ ಅದಕ್ಕೆ ಒಂದು ಕ್ಯಾಪಷ್ಟು ಪೆನಾಯಿಲ್ ಅಥವಾ ಡೆಟಾಲ್ ಅಂತ ಇರುತ್ತೆ ನೋಡಿ, ಮನೆ ಫ್ಲೋರನ್ನು ಕ್ಲೀನ್ ಮಾಡೋಕ್ಕೆ ಉಪಯೋಗ ಮಾಡ್ತೀವಲ್ಲ, ಆ ಪೆನಾಯಿಲ್ ಅಥವಾ ಡೆಟಾಲನ್ನು ನೀವು ಆ ನೀರಿನ ಒಳಗೆ ಹಾಕಿ ಇಷ್ಟನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾವು ಬಾತ್ರೂಮಲ್ಲಿ ಉಪಯೋಗ ಮಾಡ್ಬೋದು. ಇದನ್ನು ನಾವು ಬಾತ್ರೂಮಲ್ಲಿ ಸ್ಪ್ರೇ ಮಾಡೋದ್ರಿಂದ ಯಾವುದೇ ಒಂದು ಕೆಟ್ಟ ಸ್ಮೆಲ್ ಅನ್ನೋದು ಕೂಡ ಬಾತ್ರೂಮಲ್ಲಿ ಬರೋದಿಲ್ಲ. ಈಗ ಬಾತ್ರೂಮ್ ಕಮೋಡಿಂದ ಹಾಗೆಯೇ ಬಾತ್ರೂಮ್ ಫ್ಲೋರಿಂದ, ಸಿಂಕ್ಗಳಿಂದ ಕೂಡ ಕೆಟ್ಟ ಸ್ಮೆಲ್ ಅನ್ನೋದು ಕೆಲವೊಮ್ಮೆ ಬರ್ತಾ ಇರುತ್ತೆ. ಸೊ ಈ ಒಂದು ಇದನ್ನು ನಾವು ಅಲ್ಲೆಲ್ಲ ಕೂಡ ಸ್ಪ್ರೇ ಮಾಡೋದ್ರಿಂದ ಯಾವುದೇ ಒಂದು ಕೆಟ್ಟ ಸ್ಮೆಲ್ ಅನ್ನೋದು ಬರೋದಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಲಿಕ್ವಿಡ್ಡು. ಬಾತ್ರೂಮಲ್ಲಿ ಅಂತಲೇ ಅಲ್ಲ, ನೀವು ಕಿಚನ್ನಲ್ಲಿರುವಂಥ ಸಿಂಕು ಹಾಗೆಯೇ ಗ್ಯಾಸ್ ಸ್ಟವ್ ಅಕ್ಕಪಕ್ಕ, ಸಿಂಕ್ ಕೆಳಗಡೆ ಇರುವಂಥ ಕಬೋರ್ಡ್ ಒಳಗಡೆ ಎಲ್ಲ ಕಡೆ ಕೂಡ ನೀವು ಈ ಲಿಕ್ವಿಡನ್ನು ಸ್ಪ್ರೇ ಮಾಡೋದ್ರಿಂದ ಯಾವುದೇ ಒಂದು ಕ್ರಿಮಿಕೀಟಗಳು ಕೂಡ ಅಲ್ಲಿ ಬರೋದಿಲ್ಲ, ಹಾಗೆಯೇ ಬ್ಯಾಡ್ ಸ್ಮೆಲ್ ಕೂಡ ಬರೋದಿಲ್ಲ, ಜೊತೆಗೆ ಜಿರಳೆಗಳು ಕೂಡ ಬರೋದಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆದರೆ ಒಂದು ಸ್ವಲ್ಪ ಅರಿಶಿನವನ್ನು ಕಡಿಮೆ ಹಾಕೊಳ್ಳಿ. ನೀವು ಈ ಥರ ಲಿಕ್ವಿಡನ್ನು ರೆಡಿ ಮಾಡಿಕೊಂಡು ಒಂದು ದೊಡ್ಡದಾದ ಬಾಟಲಲ್ಲಿ ಹಾಕಿ ಇಟ್ಟುಕೊಂಡು ನಿಮ್ಗೆ ಯಾವಾಗ ಬೇಕೋ ಅದನ್ನು ಒಂದು ಸ್ಪ್ರೇ ಬಾಟಲಲ್ಲಿ ಹಾಕಿ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಸ್ಪ್ರೇಯನ್ನು ಮಾಡ್ಕೊಳ್ಬೋದು. ಇದು ಬಾತ್ರೂಮ್ಗಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬಾತ್ರೂಮ್ ಫ್ಲೋರ್ ಆಗಿರ್ಬೋದು, ಸಿಂಕ್ಗಳಲ್ಲಾಗಿರ್ಬೋದು, ಈ ಲಿಕ್ವಿಡನ್ನು ಸ್ಪ್ರೇ ಮಾಡೋದ್ರಿಂದ ಖಂಡಿತವಾಗಿಯೂ ಕೂಡ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದೇ ಇಲ್ಲ. ಒಂದು 2 ದಿನಕ್ಕೊಂದ್ಸಲಿ ನೀವು ಈ ಸ್ಪ್ರೇಯನ್ನು, ನೀವು ಈ ಲಿಕ್ವಿಡನ್ನು ಸ್ಪ್ರೇ ಮಾಡೋದ್ರಿಂದ ಯಾವುದೇ ಒಂದು ಕೆಟ್ಟ ಸ್ಮೆಲ್ ಅನ್ನೋದು ಕೂಡ ಬಾತ್ರೂಮಿಂದ ಬರೋದಿಲ್ಲ. ನೀವು ಎಷ್ಟೇ ಉಜ್ಜಿ ತಿಕ್ಕಿದ್ರೂ ಕೂಡ ಕೆಲವೊಮ್ಮೆ ಒಂದಿನ ಆದಮೇಲೆ ಬಾತ್ರೂಮಿಂದ ಕೆಟ್ಟ ಸ್ಮೆಲ್ ಅನ್ನೋದು ಕಮೋಡಿಂದ, ಸಿಂಕಿಂದ, ಫ್ಲೋರಿಂದ ಬರ್ತಿರುತ್ತೆ. ಸೊ ಆಗ ನೀವು ಈ ಲಿಕ್ವಿಡನ್ನು ರೆಡಿ ಮಾಡಿ ಒಂದು ಬಾಟಲಲ್ಲಿ ಹಾಕ್ಕೊಂಡು ಸ್ಪ್ರೇ ಮಾಡೋದ್ರಿಂದ ಯಾವುದೇ ಒಂದು ಕೆಟ್ಟ ಸ್ಮೆಲ್ ಅನ್ನೋದು ಬರೋದಿಲ್ಲ. ಸೂಪರಾಗಿ ವರ್ಕ್ ಆಗುತ್ತೆ, 100% ವರ್ಕ್ ಆಗುತ್ತೆ. ಈ ಟಿಪ್ಸ್ಗಳು ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಜೊತೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.